ಪರಮಶಿವ ಮೆಟ್ಟಿ ನಿಲ್ಲಬೇಕಾದ 6 ಅಂಶಗಳು. 1. ಸೋಮಾರಿತನವು ಮಹತ್ವಾಕಾಂಕ್ಷೆಯನ್ನು ಕೊಲ್ಲುತ್ತದೆ. ವಿವರಣೆ: ಮಹತ್ವಾಕಾಂಕ್ಷೆ ಎಂದರೆ ಗುರಿಗಳನ್ನು ಸಾಧಿಸುವ ಪ್ರಬಲ ಬಯಕೆ ಮತ್ತು ಅವುಗಳಿಗಾಗಿ ಶ್ರಮಿಸುವ ಇಚ್ಛೆ. ಆದರೆ ಸೋಮಾರಿತನ, ಕೆಲಸ ಮಾಡದಿರುವ ಮನಸ್ಥಿತಿ ನಮ್ಮನ್ನು ನಿಷ್ಕ್ರಿಯರನ್ನಾಗಿಸುತ್ತದೆ. ಮಹತ್ವಾಕಾಂಕ್ಷೆಗಳಿದ್ದರೂ ಕೆಲಸ ಮಾಡುವ ಉತ್ಸಾಹವಿಲ್ಲದ ಕಾರಣ ಅವುಗಳನ್ನು ಸಾಧಿಸಲು ಬೇಕಾದ ಪ್ರಯತ್ನವನ್ನು ನಾವು ಮಾಡುವುದಿಲ್ಲ. ಹೀಗಾಗಿ ಸೋಮಾರಿತನವು ಗುರಿಗಳನ್ನು ತಲುಪುವ ನಮ್ಮ ಸಾಮರ್ಥ್ಯವನ್ನು ನಾಶಪಡಿಸುತ್ತದೆ. 2. ಕೋಪವು ಬುದ್ಧಿವಂತಿಕೆಯನ್ನು ಕೊಲ್ಲುತ್ತದೆ. ವಿವರಣೆ: ಕೋಪವು ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನು ಸೃಷ್ಟಿಸುತ್ತದೆ. ಕೋಪಗೊಂಡಾಗ ವ್ಯಕ್ತಿಯು ಸ್ಪಷ್ಟವಾಗಿ ಮತ್ತು ತಾರ್ಕಿಕವಾಗಿ ಯೋಚಿಸಲು ಸಾಧ್ಯವಾಗುವುದಿಲ್ಲ. ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವು ಕಡಿಮೆಯಾಗುತ್ತದೆ. ಆ ಕ್ಷಣದ ಆವೇಶದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಸಾಮಾನ್ಯವಾಗಿ ತಪ್ಪುಗಳಾಗಿದ್ದು, ಇವು ಕೋಪದ ತೀವ್ರತೆ ಕಡಿಮೆಯಾದ ನಂತರ ಪಶ್ಚಾತ್ತಾಪಕ್ಕೆ ಕಾರಣವಾಗುತ್ತವೆ. 3. ಭಯವು ಕನಸುಗಳನ್ನು ಕೊಲ್ಲುತ್ತದೆ. ವಿವರಣೆ: ಕನಸುಗಳು ಮತ್ತು ದೊಡ್ಡ ಗುರಿಗಳನ್ನು ಸಾಧಿಸಲು ಹೊಸ ಪ್ರಯತ್ನಗಳನ್ನು ಮಾಡಬೇಕು ಮತ್ತು ಅಪಾಯಗಳನ್ನು ತೆಗೆದುಕೊಳ್ಳಬೇಕು. ಆದರೆ ವಿಫಲತೆಯ ಭಯ, ಟೀಕೆಗೆ ಒಳಗಾಗುವ ಭಯ ಅಥವಾ ಅಜ್ಞಾತದ ಭಯ ನಮ್ಮನ್ನು ಹಿಂಜರಿಯುವಂತೆ ಮಾಡುತ್ತದೆ. ಭಯದ ಕಾರಣದಿಂದಾಗಿ ನಮ್ಮ ಕನಸುಗಳನ್ನು ನನಸಾಗಿಸಲು ಮೊದಲ ಹೆಜ್ಜೆಯನ್ನೇ ಇಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಕನಸುಗಳು ಕನಸುಗಳಾಗಿಯೇ ಉಳಿಯುತ್ತವೆ. 4. ಅಹಂಕಾರವು ಬೆಳವಣಿಗೆಯನ್ನು ಕೊಲ್ಲುತ್ತದೆ. ವಿವರಣೆ: ಅಹಂಕಾರಿ ವ್ಯಕ್ತಿಯು ತಾನು ಎಲ್ಲವನ್ನೂ ತಿಳಿದಿದ್ದೇನೆ ಅಥವಾ ತಾನು ಪರಿಪೂರ್ಣ ಎಂದು ಭಾವಿಸುತ್ತಾನೆ. ಈ ಮನೋಭಾವದಿಂದಾಗಿ ಅವರು ಇತರರಿಂದ ಕಲಿಯಲು ಅಥವಾ ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಲು ನಿರಾಕರಿಸುತ್ತಾರೆ. ಕಲಿಯುವ ಮತ್ತು ಸುಧಾರಿಸುವ ಇಚ್ಛೆ ಕಡಿಮೆಯಾದಾಗ ವ್ಯಕ್ತಿಯ ವೈಯಕ್ತಿಕ ಮತ್ತು ವೃತ್ತಿಪರ ಬೆಳವಣಿಗೆ ಸಂಪೂರ್ಣವಾಗಿ ನಿಂತುಹೋಗುತ್ತದೆ. 5. ಅಸೂಯೆ ಶಾಂತಿಯನ್ನು ಕೊಲ್ಲುತ್ತದೆ. ವಿವರಣೆ: ಅಸೂಯೆ ಅಂದ್ರೆ ಮತ್ತೊಬ್ಬರ ಯಶಸ್ಸು ಅಥವಾ ಒಡೆತನದ ಬಗ್ಗೆ ಅಸಮಾಧಾನ, ಒಂದು ಆಂತರಿಕ ಅಶಾಂತಿಯ ಭಾವನೆ. ಅಸೂಯೆ ಪಡುವ ವ್ಯಕ್ತಿಯ ಮನಸ್ಸು ನಿರಂತರವಾಗಿ ಹೋಲಿಕೆ, ಕಹಿಯ ಭಾವನೆ ಮತ್ತು ನಕಾರಾತ್ಮಕ ಚಿಂತನೆಗಳಲ್ಲಿ ಮುಳುಗಿರುತ್ತದೆ. ಇದರಿಂದ ಆಂತರಿಕ ಸಂತೋಷ ಮತ್ತು ಮನಸ್ಸಿನ ಶಾಂತಿ ಹಾಳಾಗುತ್ತದೆ. 6. ಅನುಮಾನವು ಆತ್ಮವಿಶ್ವಾಸವನ್ನು ಕೊಲ್ಲುತ್ತದೆ. ವಿವರಣೆ: ಅನುಮಾನ ಎಂದರೆ ತನ್ನ ಸಾಮರ್ಥ್ಯಗಳು, ನಿರ್ಧಾರಗಳು ಅಥವಾ ಮೌಲ್ಯದ ಬಗ್ಗೆ ನಂಬಿಕೆ ಇಲ್ಲದಿರುವುದು. ನಿರಂತರವಾಗಿ ತನ್ನನ್ನು ತಾನೇ ಪ್ರಶ್ನಿಸಿಕೊಂಡರೆ ಮತ್ತು ಸ್ವಂತ ಸಾಮರ್ಥ್ಯಗಳ ಬಗ್ಗೆ ಅನುಮಾನಪಟ್ಟರೆ ಆತ್ಮವಿಶ್ವಾಸವು ಕುಸಿಯುತ್ತದೆ. ಆತ್ಮವಿಶ್ವಾಸವಿಲ್ಲದಿದ್ದರೆ ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಲು ಅಗತ್ಯವಾದ ಧೈರ್ಯ ಮತ್ತು ಪ್ರೇರಣೆ ಸಿಗುವುದಿಲ್ಲ. ಓಂ ನಮಃ ಶಿವಾಯ.